ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಂ ಆದ್ಯಾದಿ ವರದೇಶ ವರಪ್ರದಂ. ದ್ವಾದಶ ಸ್ತೋತ್ರದಲ್ಲಿ ಒಟ್ಟು ಮೂರು ಅಧ್ಯಾಯಗಳ ಚಿಂತನೆಯನ್ನು ಮಾಡಿದ್ವಿ. ಇವತ್ತಿನಿಂದ ನಾಲ್ಕನೇ ಅಧ್ಯಾಯದ ಅರ್ಥಚಿಂತನೆ ಪ್ರಾರಂಭ ಆಗ್ತಾ ಇದೆ. ನಾನು ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ನಿಜ ಪೂರ್ಣ ಸುಖಾಮಿತ ಬೋಧತನುಹು ಪರಶಕ್ತಿರನಂತ ಗುಣ ಪರಮಃ ಅಜರಾಮರಣಃ ಸಕಲಾರ್ತಿ ಹರಿ ಹರಃ ಕಮಲಾಪತಿಃ ಈಢ್ಯತಮೋ ವತುನಃ. ಈ ಒಂದು ಶ್ಲೋಕದಲ್ಲಿ ಪರಮಾತ್ಮನ ಸ್ವರೂಪ ಯಾವ ರೀತಿಯಾಗಿದೆ ಅಂತ ಅಂದ್ರೆ, ಅವನು ಗುಣ ಅನಂತ ಗುಣ ಪರಿಪೂರ್ಣ ಸುಖ ಸ್ವರೂಪಿ, ಅವನಿಗೆ ದುಃಖದ ಲೇಷವೂ ಇಲ್ಲ, ಅಂತಹ ವಿಶಿಷ್ಟವಾದಂತಹ ಆನಂದ ಸ್ವರೂಪಿ ಅಂತ ಈ ಒಂದು ಶ್ಲೋಕದಲ್ಲಿ ಆಚಾರ್ಯರು ಚಿಂತನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲು ನಿಜ ಪೂರ್ಣ ಸುಖಾಮಿತ ಬೋಧ ತನುಹು ಅಂತ. ತನುಹು ಅನ್ನುವಂತಹ ಶಬ್ದಕ್ಕೆ ಅರ್ಥ ದೇಹ, ಶರೀರ ಅಂತ ಅರ್ಥ ತನುಹು ಶಬ್ದಕ್ಕೆ. ಪರಮಾತ್ಮನ ತನು ದೇಹ ಹೇಗಿದೆ ಅಂತ ಹೇಳಿದ್ರೆ ನಿಜ ಪೂರ್ಣ ಸುಖ ಅಮಿತ ಬೋಧ ಅಂತ. ನಿಜ ಅಂತ ಹೇಳಿದ್ರೆ ಅದು ಸ್ವಾಭಾವಿಕವಾದದ್ದು ಅಂತ. ಅಂದ್ರೆ ನಮಗೆ ನಾವು ಇವತ್ತು ಅನುಭವಿಸ್ತಾ ಇರುವಂತಹ ಆನಂದ ಆಗಲಿ ಅಥವಾ ಜ್ಞಾನ ಆಗಲಿ, ನಮಗೆ ಇದ್ದಂತಹ ಜ್ಞಾನ ಆಗಲಿ, ಅದು ಸ್ವಭಾವತಃ ಅಲ್ಲ, ನಾವು ಹುಟ್ಟಿದ ತಕ್ಷಣ ಬಂದಿದ್ದಲ್ಲ ಅದು. ಹೊರತು ನಾವು ಆಮೇಲೆ ಸಂಪಾದನೆ ಮಾಡಿದಂತಹ ಜ್ಞಾನ, ಅನೇಕ ಕಷ್ಟಪಟ್ಟು ಆಮೇಲೆ ಸುಖವನ್ನು ಅನುಭವಿಸ್ತೇವೆ. ಹೀಗೆ ಇದೆಲ್ಲ ನಾವು ಸಂಪಾದನೆ ಮಾಡಿದ್ದು, ಜ್ಞಾನ ಆಗಲಿ ಆನಂದ ಆಗಲಿ.
ಆದರೆ ಪರಮಾತ್ಮನಿಗಿರುವಂತಹ ಜ್ಞಾನ ಆಗಲಿ ಆನಂದ ಆಗಲಿ ಅದು ಆ ರೀತಿಯಾದದ್ದಲ್ಲ, ಅದು ನಿಜವಾದದ್ದು ಅಂತ. ನಿಜ ಅಂತ ಹೇಳಿದ್ರೆ ಪರಮಾತ್ಮನ ಸ್ವರೂಪವೇ ಅದು ಆನಂದ ಸ್ವರೂಪ, ಅದು ಜ್ಞಾನ ಸ್ವರೂಪ. ಪರಮಾತ್ಮನನ್ನು ಬಿಟ್ಟು ಜ್ಞಾನ ಆನಂದ ಯಾವಾಗಲೂ ಬೇರೆ ಇರೋದೇ ಅಂತಾನೆ ಇಲ್ಲ. ಅವನ ಶರೀರವೇ ಜ್ಞಾನ, ಅವನವೇ ಶರೀರವೇ ಆನಂದ. ಹಾಗಾಗಿ ಅವನು ಯಾವಾಗಲೂ ಸುಖ ಸ್ವರೂಪಿ, ಯಾವಾಗಲೂ ಆನಂದ ಸ್ವರೂಪಿ, ಯಾವಾಗಲೂ ಜ್ಞಾನ ಸ್ವರೂಪಿ ಅಂತ. ಹೇಗೆ ಅಂದ್ರೆ ಅವನಿಗಿರುವಂತಹ ಸುಖ ಅದು ಪೂರ್ಣ ಸುಖ, ಅವನಿಗೆ ಇರುವಂತಹ ಜ್ಞಾನ ಅದು ಅಮಿತ ಜ್ಞಾನ, ಅಮಿತ ಬೋಧ ಅಂತ. ಏನು ಪೂರ್ಣ ಸುಖ ಅಂತ ಹೇಳಿದ್ರೆ ಪರಮಾತ್ಮನಿಗಿರುವಂತಹ ಸುಖ ಅದು ಪರಿಪೂರ್ಣವಾದಂತಹ ಸುಖ ಅಂತ. ಅಂದ್ರೆ ಕೊನೆಯೇ ಇಲ್ಲದೆ ಇರುವಂತಹ ಸುಖ. ನಮಗೆ ಆಗ್ಬೇಕಾದ್ರೆ ಒಂದು ಯಾವುದೋ ವಸ್ತುವನ್ನು ತಿಂದಾಗ, ಯಾವುದೋ ಒಂದು ವಸ್ತುವನ್ನು ನೋಡಿದಾಗ, ಯಾವುದೋ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿ ಆನಂದ ಆಗುತ್ತೆ, ಸುಖ ಆಗುತ್ತೆ. ಅದು ಯಾವಾಗ? ಅಲ್ಲಿ ಇರೋಷ್ಟು ಇರುವಷ್ಟು ತನಕ ಮಾತ್ರ, ಆ ಪದಾರ್ಥವನ್ನು ನೋಡ್ತಾ ಇರುವಷ್ಟು ತನಕ ಮಾತ್ರ. ಅನಂತರ ಮತ್ತೆ ಯಥಾ ನಾರ್ಮಲ್ ಆಗಿ ಇರ್ತೇವೆ, ಅಥವಾ ದುಃಖ ಆಗುತ್ತೆ ಕೆಲವೊಮ್ಮೆ, ಅಯ್ಯೋ ಅದನ್ನು ಬಿಟ್ಟು ಬಂದ್ವಲ್ಲ ಅಂತ ದುಃಖ ಆಗುತ್ತೆ. ಪರಮಾತ್ಮನಿಗಿರುವಂತಹ ಆನಂದ ಸುಖ ಅದು ಆ ರೀತಿಯಾಗಿಲ್ಲ, ಅದು ಪೂರ್ಣವಾದಂತಹ ಸುಖ ಅಂತ. ಅಂದರೆ ಕೊನೆಯೇ ಇಲ್ಲದೆ ಇರುವಂತಹ ದುಃಖದ, ಕೇಳಿಸ್ತಾ ಇಲ್ವಾ? ಕೊನೆಯೇ ಇಲ್ಲದೆ ಇರುವಂತಹ ದುಃಖದ ಸ್ಪರ್ಶವೇ ಇಲ್ಲದೆ ಇರುವಂತಹ ಸುಖ ಅದು ಪರಮಾತ್ಮನ ಸುಖ. ಇವಾಗ ಕೇಳಿಸ್ತಾ ಇದ್ದೇನಾ? ಕೇಳಿಸ್ತಾ ಇದ್ದೇನಾ ಇವಾಗ? ಯಾರಾದ್ರೂ ಅನ್ಮ್ಯೂಟ್ ಮಾಡಿ ಹೇಳಿ.
ಕೇಳಿಸ್ಲಿಕ್ಕತ್ತದ್ರಿ ಆಚಾರ್ಯ, ಏನ್ ಪ್ರಾಬ್ಲಮ್ ಇಲ್ಲ.
ಹಾ, ಕೇಳಿಸ್ತಾ ಇದೆ ಆಚಾರ್ಯ.
ಸರಿ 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 ಯಾರೋ ಮೆಸೇಜ್ ಮಾಡಿದ್ರು ಕೇಳಿಸ್ತಾ ಇಲ್ಲ ಅಂತ.
ಕೇಳಿಸ್ತಾ ಇದೆ.
ಸರಿ, ಹೀಗೆ ಪರಮಾತ್ಮ ಅವನ ಸುಖ ಅದು ಪರಿಪೂರ್ಣವಾದಂತಹ ಸುಖ, ಯಾವುದೇ ರೀತಿಯಾದಂತಹ ಕೊನೆ ಇಲ್ಲದೆ ಇರುವಂತಹ ಸುಖ ಅದು ಪರಿ ಪರಮಾತ್ಮನ ಸುಖ. ಅದೇ ರೀತಿಯಾಗಿ ಬೋಧ, ಬೋಧ ಅಂತ ಹೇಳಿದ್ರೆ ಜ್ಞಾನ ಅಂತ ಅರ್ಥ. ಅವನ ಜ್ಞಾನ ಹೇಗಿದೆ ಅಂತ ಹೇಳಿದ್ರೆ ಅಮಿತವಾದಂತಹ ಬೋಧ ಅಂತೆ. ಅಂದರೆ ಕೊನೆಯೇ ಇಲ್ಲದೆ ಇರುವಂತಹ ಜ್ಞಾನ, ಅರ್ಥಾತ್ ಪರಿಪೂರ್ಣವಾದಂತಹ ಜ್ಞಾನ. ಅದೇ ರೀತಿಯಾಗಿ ಸರ್ವಜ್ಞ ಅಂತ ಅರ್ಥ. ಪ್ರತಿಯೊಂದರ ಜ್ಞಾನವೂ ಕೂಡ ಪರಮಾತ್ಮನಿಗೆ ಇದೆ. ಹಾಗಾಗಿ ಪರಮಾತ್ಮನಿಗೆ ಇರುವಂತಹ ಸುಖ ಪರಿಪೂರ್ಣವಾದಂತಹ ಸುಖ, ಕೊನೆಯೇ ಇಲ್ಲದೆ ಇರುವಂತಹ ಸುಖ. ಪರಮಾತ್ಮನಿಗೆ ಇರುವಂತಹ ಜ್ಞಾನ ಅದು ಪರಿಪೂರ್ಣವಾದಂತಹ ಜ್ಞಾನ, ಅಪರಿಮಿತವಾದಂತಹ ಜ್ಞಾನ. ಹಾಗಾಗಿ ಪರಮಾತ್ಮನ ತನು ಹೇಗಿದೆ, ಶರೀರ ಹೇಗಿದೆ ಅಂತ ಹೇಳಿದ್ರೆ ಜ್ಞಾನಾನಂದ ಸ್ವರೂಪಿಯಾಗಿದ್ದಾನೆ ಪರಮಾತ್ಮ ಅಂತ ಈ ನಿಜಪೂರ್ಣ ಸುಖಾಮಿತ ಬೋಧ ತನುಹು ಅನ್ನುವಂತಹ ಪದದಿಂದ ತಿಳಿಸ್ತಾ ಇದ್ದಾರೆ. ಇನ್ನೊಂದು ವೈಶಿಷ್ಟ್ಯ ಏನಂದ್ರೆ ಅದೆಲ್ಲವೂ ಕೂಡ ನಿಜವಾಗಿ ಇದೆ ಅಂತ. ನಿಜ ಅಂತ ಹೇಳಿ ಸತ್ಯ ಅಂತ ಅರ್ಥ ಅಲ್ಲ, ತನ್ನದ್ದೇ ಅಂತ. ಅಂದ್ರೆ ಇವತ್ತು ನಮಗೆ ಜ್ಞಾನ ಬಂದಿದೆ, ಆನಂದ ಬಂದಿದೆ ಅಂತ ಹೇಳಿದ್ರೆ ಪರಮಾತ್ಮ ಕೊಟ್ರೆ ನಮಗೆ ಜ್ಞಾನ ಬರುತ್ತೆ, ಪರಮಾತ್ಮ ಕೊಟ್ರೆ ಆನಂದ, ಇಲ್ಲದೆ ಹೋದರೆ ಇಲ್ಲ. ಆದರೆ ಪರಮಾತ್ಮನಿಗೆ ಹಾಗಲ್ಲ, ಯಾರೋ ಒಬ್ರು ಅವನಿಗೆ ಸುಖವನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕು ಅಂತ ಇಲ್ಲ. ಅದೆಲ್ಲವೂ ಕೂಡ ಅವನ ಸ್ವಾಭಾವಿಕವಾಗಿ ಸ್ವತಂತ್ರವಾಗಿ ಇರುವಂಥದ್ದು. ಅಂತಹ ಅವನದ್ದೇ ಆದಂತಹ ಸುಖ ಜ್ಞಾನ ಅದೇ ಅವನ ಶರೀರವಾಗಿ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ನಮ್ಮ ನಿಮ್ಮಂತೆ ಈ ಒಂದು ರಕ್ತ ಮಾಂಸದಿಂದಾಗಿ ಕೂಡಿದಂತಹ ಈ ಪಂಚಭೌತಿಕ ಶರೀರ ಇಲ್ಲ, ಪಾಂಚಭೌತಿಕ ಶರೀರ ಇಲ್ಲ, ಅವನದ್ದು ಜ್ಞಾನಾನಂದ ಸ್ವರೂಪ ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಪರಶಕ್ತಿ ಅಂತ. ಪರಶಕ್ತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮನ ಶಕ್ತಿ, ಅದು ಯಾರಲ್ಲೂ ಇಲ್ಲದೆ ಇರುವಂತಹ ಶ್ರೇಷ್ಠ ಶಕ್ತಿ ಅಂತ. ಎಲ್ಲರನ್ನೂ ಗೆಲ್ಲುವಂತಹ ಶ್ರೇಷ್ಠ ಶಕ್ತಿ, ಎಲ್ಲವನ್ನು ಸೃಷ್ಟಿ ಮಾಡುವಂತಹ, ಎಲ್ಲವನ್ನು ರಕ್ಷಣೆ ಮಾಡುವಂತಹ, ಕೊನೆಗೆ ಎಲ್ಲವನ್ನು ನಾಶ ಮಾಡುವಂತಹ, ಪ್ರಳಯ ಮಾಡುವಂತಹ ಶಕ್ತಿ ಅದು ಪರಮಾತ್ಮನ ಶಕ್ತಿ. ಹಾಗಾಗಿ ಪರಶಕ್ತಿ ಅಂತ ಹೇಳ್ತಾ ಇದ್ದಾರೆ. ಶ್ವೇತಾಶ್ವೇತತರೋಪನಿಷತ್ ಅಂತ ಒಂದು ಉಪನಿಷತ್ತು, ಅದರಲ್ಲಿ ಹೇಳ್ತಾರೆ ಪರಾಸ್ಯ ಶಕ್ತಿ ವಿವಿಧೈವ ಶ್ರೂಯತೆ ಅಂತ. ಉಪನಿಷತ್ತಿನಲ್ಲಿ ಪರಮಾತ್ಮನ ಶಕ್ತಿ ಅತ್ಯಂತ ಪರವಾದದ್ದು, ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅದನ್ನೇ ಆಚಾರ್ಯರು ಇಲ್ಲಿ ಪರಶಕ್ತಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ಸ್ವರೂಪ ಅದು ಜ್ಞಾನಾನಂದ ಸ್ವರೂಪ, ಪರಮಾತ್ಮನ ಶಕ್ತಿ ಅದು ಅತ್ಯಂತ ಶ್ರೇಷ್ಠವಾದಂತಹ ಶಕ್ತಿ. ಅದೇ ರೀತಿಯಾಗಿ ಅವನಲ್ಲಿ ಇರುವಂತಹ ಗುಣಗಳು ಅನಂತ ಗುಣ. ಅನಂತ ಗುಣ ಅಂತೇಳಿ ಕೊನೆಯೇ ಇಲ್ಲದೆ ಇರುವಂತಹ, ಎಣಿಸಲಿಕ್ಕೆ ಆಗದೇ ಇರುವಂತಹ ಅನಂತ ಗುಣ ಪರಿಪೂರ್ಣ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮ ಅನಂತ ಗುಣ ಅಂತ ಕರೆಸ್ಕೊಳ್ತಾನೆ. ಪರಮಾತ್ಮ ಭಾಗವತದಲ್ಲಿ ಮಯ್ಯನಂತ ಗುಣೇನಂತೆ ಎಂಬುದಾಗಿ ನಾನು ಅನಂತ ಗುಣ ಪರಿಪೂರ್ಣ ಅಂತ ಪರಮಾತ್ಮ ಹೇಳ್ಕೊಳ್ತಾನೆ. ಹಾಗಾಗಿ ಪರಮಾತ್ಮ ಅನಂತ ಗುಣ ಪರಿಪೂರ್ಣ. ಅಂತಹ ಪರಮಃ, ಪರಮಃ ಅಂತ ಹೇಳಿದ್ರೆ ಪರ ಅಂತ ಹೇಳಿದ್ರೆ ಶ್ರೇಷ್ಠ ಅಂತ ಅಷ್ಟೇ ಅರ್ಥ. ಅದೇ ಪರಮಃ ಅಂತ ಹೇಳಿದ್ರೆ ಅತ್ಯಂತ ಶ್ರೇಷ್ಠ, ಸರ್ವೋತ್ತಮ ಅಂತ ಅರ್ಥ. ಹೀಗೆ ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ. ಅದೇ ರೀತಿಯಾಗಿ ಅಜರಾಮರಣ ಅಂತ. ಅಜರಾಮರಣ ಶಬ್ದಕ್ಕೆ ಅರ್ಥ ಜರ ಅಂತ ಹೇಳಿದ್ರೆ ವಯಸ್ಸಾಗುವುದು, ಮುಪ್ಪು ಬರುವುದು, ಇದಕ್ಕೆ ಜರ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮರಣ ಅಂತ ಹೇಳಿದ್ರೆ ಸಾವು. ಪರಮಾತ್ಮನಿಗೆ ಜರಾವೂ ಇಲ್ಲ, ಮರಣವೂ ಇಲ್ಲ ಅಂತ ಅರ್ಥ. ಅರ್ಥಾತ್ ಅವನು ಅವನಿಗೆ ವಯಸ್ಸಾಗುವುದು ಅಂತನೂ ಇಲ್ಲ, ಅವನಿಗೆ ಮರಣ ಅಂತನೂ ಇಲ್ಲ. ಹಾಗಾಗಿ ಪರಮಾತ್ಮ ಅಜರಾಮರಣ ಎಂಬುದಾಗಿ ಕರೆಸ್ಕೊಳ್ತಾನೆ. ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳುವಂತೆ ಅಮೃತ್ಯು ಸರ್ವದೃಕ್ ಸಿಂಹ ಅಂತ ಅಲ್ಲಿ ಪರಮಾತ್ಮನಿಗೆ ಮೃತ್ಯು ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ತತ್ವಂ ತತ್ವ ವಿದೇಕಾತ್ಮ ಜನ್ಮ ಮೃತ್ಯು ಜರಾತಿಗಃ ಅಂತ ಹುಟ್ಟು ಸಾವು ಮುಪ್ಪನ್ನು ಗೆದ್ದಂಥವನು ಪರಮಾತ್ಮ ಅಂತ ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಹೇಳ್ತಾರೆ. ಹೀಗೆ ಹುಟ್ಟು ಮತ್ತು ಸಾವು ಮುಪ್ಪನ್ನು ಗೆದ್ದಂಥವನು ಪರಮಾತ್ಮ. ಹಾಗಾಗಿ ಅಜರಾಮರಣ ಎಂಬುದಾಗಿ ಅಜರಾಮರಣ ಎಂಬುದಾಗಿ ಪರಮಾತ್ಮ ಕರೆಸ್ಕೊಳ್ತಾನೆ. ಅದೇ ರೀತಿಯಾಗಿ ಸಕಲಾರ್ತಿಹರಹ ಅಂತ. ಸಕಲಾರ್ತಿಹರಹ ಶಬ್ದಕ್ಕೆ ಅರ್ಥ ಆರ್ತಿ ಅಂತ ಹೇಳಿದ್ರೆ ನಮ್ಮ ನಮ್ಮ ಕಷ್ಟಗಳು. ಹುಟ್ಟಿದಂತಹ ಪ್ರತಿಯೊಬ್ಬ ಜೀವಿಗೂ ಕೂಡ ಎಂತಹ ದೊಡ್ಡ ಶ್ರೀಮಂತ ಆಗಿರಲಿ, ಎಂತಹ ದೊಡ್ಡ ಸ್ಥಾನದಲ್ಲೇ ಇರಲಿ, ಅವನಿಗೆ ಏನಾದರೂ ಒಂದು ದುಃಖ ಕಷ್ಟ ಇದ್ದೇ ಇರುತ್ತೆ. ಹಾಗಾಗಿ ಪರಮಾತ್ಮ ಸಕಲಾರ್ತಿಹರಹ, ತನ್ನ ಎಲ್ಲ ಭಕ್ತರ ಕಷ್ಟವನ್ನು ಕೂಡ ಪರಿಹಾರ ಮಾಡುವಂಥವನು ಪರಮಾತ್ಮ. ಸಕಲ ಆರ್ತಿ ಹರಹ, ಹರಹ ಅಂತೀರ ನಾಶ ಮಾಡುವುದು, ಅಪಹಾರ ಮಾಡುವುದು ಅಂತ. ಪರಮಾತ್ಮ ತನ್ನ ಭಕ್ತರ ಕಷ್ಟಗಳನ್ನು ನಾಶ ಮಾಡ್ತಾನೆ. ಸಕಲಾರ್ತಿ ಹರಹ. ಇಂತಹ ಕಮಲಾಪತಿಹಿ, ಕಮಲಾಪತಿಹಿ ಅಂತ ಹೇಳಿ ಕಮಲ ಅಂತ ಹೇಳಿ ಲಕ್ಷ್ಮೀದೇವಿ, ಅಂತಹ ಕಮಲಾಪತಿಯಾದಂತಹ ಲಕ್ಷ್ಮೀದೇವಿ ಅವನೇನಾಗಿದ್ದಾನೆ? ಈಡ್ಯತಮಃ ಅಂತ. ಈಡ್ಯತಮಃ ಅಂತ ಹೇಳಿದ್ರೆ ಈಡ್ಯ ಅಂತ ಹೇಳಿ ಸ್ತೋತ್ರ ಮಾಡ್ಲಿಕ್ಕೆ ಯೋಗ್ಯನಾದಂಥವನು ಅಂತ. ಈಡ್ಯತಮಃ ಅಂತ ಹೇಳಿದ್ರೆ ಸ್ತೋತ್ರ ಮಾಡ್ಲಿಕ್ಕೆ ಅತ್ಯಂತ ಪ್ರಶಸ್ತನಾದಂತಹ ವ್ಯಕ್ತಿ. ಸ್ತೋತ್ರ ಮಾಡಿದರೆ ಪರಮಾತ್ಮನನ್ನೇ ಸ್ತೋತ್ರ ಮಾಡಬೇಕು. ಹಾಡಿದರೆ ಎನ್ನ ಒಡೆಯನ ಒಡೆಯನನ್ನು ಹಾಡುವೆ ಎಂಬುದಾಗಿ ಕೇಳುವಂತೆ, ಬೇಡಿದರೆ ಎನ್ನ ಒಡೆಯನನ್ನು ಬೇಡುವೆ ಎಂಬುದಾಗಿ ಸ್ತೋತ್ರ ಮಾಡಿದರೆ ಪರಮಾತ್ಮನನ್ನು ಸ್ತೋತ್ರ ಮಾಡಬೇಕು. ಹಾಗೆ ಪರಮಾತ್ಮ ಈಡ್ಯತಮನಾಗಿದ್ದಾನೆ, ಸ್ತೋತ್ರ ಮಾಡಲಿಕ್ಕೆ ಅತ್ಯಂತ ಯೋಗ್ಯನಾದಂತಹ ವ್ಯಕ್ತಿ. ಅಂತಹ ಪರಮಾತ್ಮ ನಮ್ಮನ್ನು ಅವತು, ಅವತು ಅಂತ ಹೇಳಿದ್ರೆ ರಕ್ಷಣೆ ಮಾಡ್ಲಿ, ಕಾಪಾಡ್ಲಿ ಎಂಬುದಾಗಿ ಮಧ್ವಾಚಾರ್ಯರು ಪರಮಾತ್ಮನ ಸ್ವರೂಪವನ್ನು ತಿಳಿಸಿ ಕೊನೆಗೆ ಇಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇನ್ನೊಂದ್ಸಲ ಪದ ಪದದ ಅರ್ಥ ಹೇಳ್ತಾ ಹೋಗ್ತೇನೆ.
ನಿಜ ಅಂದ್ರೆ ಸ್ವಾಭಾವಿಕವಾದಂತಹ ಪೂರ್ಣ ಸುಖ, ಪರಿಪೂರ್ಣವಾದಂತಹ ಸುಖ ಮತ್ತು ಅಮಿತ ಬೋಧ, ಪರಿಪೂರ್ಣವಾದಂತಹ ಜ್ಞಾನ, ಸರ್ವಜ್ಞಾನ, ಇದೇ ಪರಮಾತ್ಮನಿಗೆ ತನುಹು ಶರೀರವಾಗಿ ಇದೆ. ಅದೇ ರೀತಿಯಾಗಿ ಪರಶಕ್ತಿ, ಶ್ರೇಷ್ಠವಾದಂತಹ ಶಕ್ತಿ, ಅನಂತ ಗುಣ, ಅನಂತ ಗುಣ ಪರಿಪೂರ್ಣನಾದಂಥವನು ಪರಮಾತ್ಮ, ಅವನು ಪರಮಃ, ಎಲ್ಲರಿಗಿಂತಲೂ ಉತ್ತಮನಾಗಿದ್ದಾನೆ. ಮತ್ತೆ ಅಜರಾಮರಣ, ಮುಪ್ಪು ಮತ್ತು ಸಾವನ್ನು ಗೆದ್ದಂಥವನು, ಇಲ್ಲದೆ ಇರುವಂಥವನು. ಸಕಲಾರ್ತಿಹರಹ, ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಾಶ ಮಾಡುವವನು. ಅಂತಹ ಕಮಲಾಪತಿ, ಲಕ್ಷ್ಮೀದೇವಿಯ ಪತಿಯಾದಂತಹ ಈಡ್ಯತಮಃ, ಸ್ತೋತ್ರ ಮಾಡಲಿಕ್ಕೆ ಅತ್ಯಂತ ಯೋಗ್ಯನಾದಂತಹ ಪರಮಾತ್ಮ ನಹ ಅವತು, ನಹ ಅಂತ ಹೇಳಿದ್ರೆ ನಮ್ಮನ್ನು ಅಂತ, ನಮ್ಮನ್ನು ಕಾಪಾಡಲಿ ಎಂಬುದಾಗಿ ಮಧ್ವಾಚಾರ್ಯರು ಈ ಒಂದು ಮೊದಲನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕದಲ್ಲಿ ಇನ್ನೊಂದು ಸ್ವಲ್ಪ ವಿಶೇಷವಾಗಿ ಪರಮಾತ್ಮ ಇದೇ ಇದನ್ನೇ ಹೇಳ್ತಾ ಇದ್ದಾರೆ, ಸುಖ ಸ್ವರೂಪಿ ಮತ್ತು ಜ್ಞಾನ ಸ್ವರೂಪಿ ಅಂತ. ಅದನ್ನೇ ಬೇರೆ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಶ್ಲೋಕ ಹೇಳ್ತೀನಿ, ನೀವು ಹೇಳಿ. ಯದ ಸುಪ್ತಿಗತೋಪಿ ಹರಿಹಿ ಸುಖವಾನ್ ಸುಖರೂಪಿಣಮಾಹುಃ ಅತೋ ನಿಗಮಾಹ ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಪರಬೋಧತನುಂ ಚ ತತಃ ಖಪತಿಂ. ಈ ಶ್ಲೋಕದಲ್ಲಿ ಪರಮಾತ್ಮ ನಿದ್ದೆಯನ್ನು ಗೆದ್ದಂಥವನು, ಅವನು ಸುಖ ಸ್ವರೂಪಿ. ಅದೇ ರೀತಿಯಾಗಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಶ್ರೇಷ್ಠ ಜ್ಞಾನಿ ಅಂತ ಹೇಳ್ತಾ ಇದ್ದಾರೆ. ಅವನು ಸುಖ ಸ್ವರೂಪಿ ಹೇಗೆ, ಎಷ್ಟು ವಿಶಿಷ್ಟ ಪರಮಾತ್ಮನ ಸುಖ ಅಂತ ಹೇಳ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ಸುಖ ಸ್ವರೂಪಿಗಳು, ಹಿಂದೆ ಹೇಳಿದಂತೆ ನಾವು ಕೂಡ ಸುಖ ಸ್ವರೂಪಿಗಳೇ, ಜೀವರು ಕೂಡ ಸುಖ ಸ್ವರೂಪಿಗಳು. ಆದರೆ ನಮಗಿರುವಂತಹ ಅಜ್ಞಾನದಿಂದಾಗಿ ಆ ದುಃಖ, ನಾವು ದುಃಖಿಗಳಾಗಿದ್ದೇವೆ, ಸುಖ ಅನುಭವಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ನಾವು ಕೇಳ್ತೇವೆ. ನಾವು ಸುಖ ಸ್ವರೂಪಿಗಳು, ಪರಮಾತ್ಮನು ಸುಖ ಸ್ವರೂಪಿ. ಹಾಗಾದ್ರೆ ಪರಮಾತ್ಮನಿಗೂ ನಮಗೂ ಇರುವಂತಹ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಅದಕ್ಕೆ ಆಚಾರ್ಯ ಹೇಳ್ತಾ ಹೇಳ್ತಾ ಇದ್ದಾರೆ, ನಮಗೆ ಇರುವಂತಹ ಸುಖ ಅದು ಯಾವಾಗ ಅಭಿವ್ಯಕ್ತ ಆಗುತ್ತೆ, ಹೊರಗಡೆ ಬರುತ್ತೆ ಅಂತ ಹೇಳಿದ್ರೆ ನಿದ್ರಾವಸ್ಥೆಯಲ್ಲಿ ನಮಗೆ ಸುಖ ಆಗುತ್ತೆ.
ನಿದ್ರೆ ಮಾಡ್ತಾ ಇರ್ಬೇಕಾದ್ರೆ ಆವಾಗ ಯಾವ ಇಂದ್ರಿಯಗಳು ಕೆಲಸ ಮಾಡ್ತಾ ಇರೋದಿಲ್ಲ. ಕಣ್ಣು ನೋಡ್ತಾ ಇರೋದಿಲ್ಲ, ಕಿವಿ ಕೇಳ್ತಾ ಇರೋದಿಲ್ಲ, ಬಾಯಿ ಮಾತನಾಡ್ತಾ ಇರೋದಿಲ್ಲ, ತಿಂತಾ ಇರೋದಿಲ್ಲ, ಯಾವುದೂ ಕೂಡ ಮಾಡ್ತಾ ಇರೋದಿಲ್ಲ. ಹಾಗಾಗಿ ಎಲ್ಲ ಇಂದ್ರಿಯಗಳಿಗೂ ಆವಾಗ ರೆಸ್ಟ್ ಇರುತ್ತೆ, ವಿಶ್ರಾಂತಿ ಇರುತ್ತೆ. ಹಾಗಾಗ ಹಾಗಾಗಿ ನಾವು ಸುಖವಾಗಿ ನಿದ್ದೆ ಮಾಡ್ತೇವೆ. ನಿದ್ದೆ ಮಾಡ್ಬೇಕಾದ್ರೆ ಸುಖದ ಅನುಭವ ಆಗೋದಿಲ್ಲ ನಮಗೆ. ಆದರೆ ನಿದ್ದೆಯಿಂದ ಎದ್ದ ಮೇಲೆ ಶಾಸ್ತ್ರದಲ್ಲಿ ಪ್ರಸಿದ್ಧವಾದಂತಹ ಮಾತು, ಏತಾವಂತಂ ಕಾಲಂ ಸುಖಮಹಂ ಸುಪ್ತೋಸ್ಮಿ ಅಂತ. ಅಂದ್ರೆ ಇಷ್ಟೊತ್ತು ಆರಾಮ್ ಮಲಗಿದ್ದೆ, ಇವಾಗ ಎಚ್ಚರ ಆಗ್ಬಿಡುತ್ತಲ್ಲ ಅಂತ ನಮಗೆ ಇದಾಗುತ್ತೆ. ಅಂದ್ರೆ ನಿದ್ರೆಯಲ್ಲಿ ಯಾವ ಇಂದ್ರಿಯಗಳು ನಮ್ ಕೆಲಸ ಮಾಡೋದಿಲ್ಲ, ಹಾಗಾಗಿ ಸುಖವಾಗಿ ಮಲಗಿರ್ತೇವೆ. ಆವಾಗ ಮಾತ್ರ ನಮಗೆ ಸುಖದ ಅನುಭವ ಆಗೋದು. ಪರಮಾತ್ಮನಿಗೆ ಏನು ವಿಶೇಷ ಅಂತ ಹೇಳಿದ್ರೆ, ಅಸುಪ್ತಿಗತೋಪಿ ಹರಿ ಸುಖವಾನ್ ಅಂತ. ನಮಗೆ ಸುಖದ ಅನುಭವ ಆಗೋದು ಯಾವಾಗ? ನಿದ್ರೆಯಲ್ಲಿ. ಪರಮಾತ್ಮನಿಗೇನು ವಿಶೇಷ ಅಂತ ಹೇಳಿದ್ರೆ, ಪರಮಾತ್ಮನಿಗೆ ನಿದ್ದೆಯೇ ಇಲ್ಲ. ದೇವಾನು ದೇವತೆಗಳಿಗೇನೆ ನಿದ್ದೆ ಇಲ್ಲ. ಅವರೆಲ್ಲರೂ ಕೂಡ ಅನಿಮಿಷರು ಅಂತ ಕರ್ಸ್ಕೊಳ್ತಾರೆ. ಅನಿಮಿಷರು ಅಂತ ಹೇಳಿದ್ರೆ, ನಿಮಿಷ ಅಂತ ಹೇಳಿದ್ರೆ ಈ ಕಣ್ಣು ರೆಪ್ಪೆಯನ್ನು ಅಲುಗಾಡಿಸುವುದಕ್ಕೆ ನಿಮಿಷ ಅಂತ ಕರೀತಾರೆ. ಅನಿಮಿಷರು ಅಂತ ಹೇಳಿದ್ರೆ ರೆಪ್ಪೆಯನ್ನು ಅಲುಗಾಡಿಸದೇ ಇರುವವರು ಅನಿಮಿಷರು, ದೇವತೆಗಳು ಅಂತ. ಹಾಗಾಗಿ ದೇವತೆಗಳಿಗೇ ನಿದ್ದೆ ಇಲ್ಲ ಅಂತ ಅಂದ್ಮೇಲೆ ಅವರೆಲ್ಲರಿಗೂ ಕೂಡ ಒಡೆಯನಾದಂತಹ ಪರಮಾತ್ಮನಿಗೆ ನಿದ್ರೆ ಇಲ್ಲದೆ ಇಲ್ಲವೇ ಇಲ್ಲ. ಹಾಗಾಗಿ ಪರಮಾತ್ಮ ನಮ್ಮಂತೆ ನಿದ್ರೆಯಲ್ಲಿ ಸುಖ ಅನುಭವಿಸುವವನಲ್ಲ. ಅಸುಪ್ತಿಗತಃ, ಅ ಅಸುಪ್ತಿ ಅಂತಂದ್ರೆ ನಿದ್ದೆ ಇಲ್ಲದೆ ಇರುವುದು ಅಂತ. ಪರಮಾತ್ಮನಿಗೆ ನಿದ್ದೆ ಇಲ್ಲದೆ ಇದ್ದರೂ ಕೂಡ ಪರಮಾತ್ಮ ಏನಾಗಿದ್ದಾನೆ? ಹರಿಹಿ ಸುಖವಾನ್, ಯಾವಾಗಲೂ ಕೂಡ ಪರಮಾತ್ಮ ಸುಖ ಸ್ವರೂಪಿಯಾಗಿದ್ದಾನೆ ಅಂತ. ಅಂದ್ರೆ ಜಾಗೃತ ಅವಸ್ಥೆಯಲ್ಲಿ ಎಚ್ಚರ ಇದ್ದಾಗಲೂ ಕೂಡ ಪರಮಾತ್ಮ ಸುಖವಾಗಿದ್ದಾರೆ. ಸಾಮಾನ್ಯವಾಗಿ ಎಚ್ಚರ ಇರುವಾಗ ಯಾವಾಗಲೂ ಸುಖವಾಗಿರುವುದು ತುಂಬಾ ಕಷ್ಟ. ಯಾವುದೋ ಒಂದು ಸಂದರ್ಭದಲ್ಲಿ ಕೆಲವು ನಿಮಿಷಗಳ ಕಾಲ ಸುಖವಾಗಿರ್ಬೋದು. ಆದರೆ ಪರಮಾತ್ಮ ತಾನು ಯಾವಾಗಲೂ ಸುಖವಾಗಿ ಇದ್ದಾನೆ. ಹಾಗಾಗಿ ಏನೇ ಅವನನ್ನು ಎಲ್ಲ ವೇದಗಳು ಕೂಡ ಸುಖರೂಪಿಣ ಮಾಹುರತೋ ನಿಗಮಾಹ. ನಿಗಮ ಅಂತ ಹೇಳಿದ್ರೆ ವೇದಗಳು. ಆ ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನು ಸುಖ ಸ್ವರೂಪಿ ಸುಖ ಸ್ವರೂಪಿ ಅಂತ ಹೇಳ್ತಾ ಇದ್ದಾರೆ. ಯಾವುದು ಅಂತ ವಿಶ್ವಪತಿ ತೀರ್ಥರು ವ್ಯಾಖ್ಯಾನದಲ್ಲಿ ತಿಳಿಸ್ತಾ ಇದ್ದಾರೆ. ಆಕೇಶಾದಪ್ರ ಅಪ್ರಣ ಅಪ್ರಣಖಾದಾನಂದ, ಆಕೇಶಾದ ಅಪ್ರಣಖಾದಾನಂದ ಅಂದ್ರೆ ಆಕೇಶ ಕೇಶ ಅಂತ ಹೇಳಿದ್ರೆ ಕೂದಲು, ತಲೆಯಿಂದ ಹಿಡಿದುಕೊಂಡು ಪ್ರಣಖಾದಾನಂದ ಅಂದ್ರೆ ಉಗುರಿನವರೆಗೆ, ಅಂದ್ರೆ ಅವನ ಸಮಗ್ರ ದೇಹ, ಸಮಗ್ರ ಸ್ವರೂಪವೇನೆ ಅದು ಸುಖ ಸ್ವರೂಪ ಅಂತ ಆಕೇಶಾದ ಪ್ರಣಖಾದಾನಂದ ಎನ್ನುವಂತಹ ವೇದ ಹೇಳುತ್ತೆ. ಇನ್ನೊಂದು ಆನಂದೋ ಬ್ರಹ್ಮೇ ದಿವ್ಯಜಾನಾತ್ ಅಂತ ಉಪನಿಷತ್ತು ಪರಮಾತ್ಮನನ್ನು ಆನಂದ ಸ್ವರೂಪಿ ಎಂಬುದಾಗಿ ತಿಳಿಬೇಕು ಅಂತ ಹೇಳುತ್ತೆ. ಅದೇ ರೀತಿಯಾಗಿ ಸದ್ದೇಹ ಸುಖಗಂಧಶ್ಚ ಜ್ಞಾನಭಾಹ ಸತ್ಪರಾಕ್ರಮ ಜ್ಞಾನ ಜ್ಞಾನ ಸುಖ ಸುಖ ಸವಿಷ್ಣು ಪರಮೋಕ್ಷರಃ ಎಂಬುದಾಗಿ ಅವನ ದೇಹ ಅದು ಸದ್ದೇಹ, ಅಂದ್ರೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ದೇಹ, ಸುಖ ಸ್ವರೂಪಿ, ಜ್ಞಾನವುಳ್ಳವನು, ಸದಾಕಾಲ ಆನಂದವಾಗಿಯೇ ಇರುವವನು, ಸದಾಕಾಲ ಜ್ಞಾನ ಸ್ವರೂಪಿ ಅಂತ ಆ ಇನ್ನೊಂದು ಉಪನಿಷತ್ತು ಹೇಳುತ್ತೆ. ಅದೇ ರೀತಿಯಾಗಿ ಏತಮಾನಂದಮಯಂ ಉಪಸಂಕ್ರಾಮತಿ ಅಂತ ಇನ್ನೊಂದು ವೇದದ ಭಾಗ ಹೇಳುತ್ತೆ. ಹೀಗೆ ಎಲ್ಲ ನಿಗಮಗಳು, ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನು ಸುಖ ಸ್ವರೂಪಿ ಸುಖ ಸ್ವರೂಪಿ ಅಂತ ಹೇಳ್ತಾ ಇದ್ದಾವೆ. ಹಾಗಾಗಿ ಪರಮಾತ್ಮನಿಗೆ ನಮ್ಮಂತೆ ನಿದ್ದೆ ಮಾಡಿದಾಗ ಸುಖ ಬರೋದಲ್ಲ, ಅವನು ಯಾವಾಗಲೂ ಎಚ್ಚರವಾಗಿಯೇ ಇರ್ತಾನೆ. ಎಚ್ಚರವಾಗಿರುವಂತಹ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಪರಮಾತ್ಮ ಸುಖ ಸ್ವರೂಪಿಯಾಗಿಯೇ ಇರ್ತಾನೆ. ಹಾಗಾಗಿ ಪರಮಾತ್ಮ ಅವನನ್ನು ಎಲ್ಲ ವೇದಗಳು ಕೂಡ ಸುಖ ಸ್ವರೂಪಿ ಸುಖ ಸ್ವರೂಪಿ ಅಂತ ಹೇಳ್ತಾ ಇದ್ದಾವೆ. ಸುಖ ಸ್ವರೂಪಿ ಆಗಿದ್ದಾಗ ಮಾತ್ರ ಪ್ರತಿಯೊಂದು ಕ್ಷಣದಲ್ಲೂ ಸುಖಿಗಳಾಗಿ ಇರ್ಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮ ಸುಖ ಸ್ವರೂಪಿಯಾಗಿದ್ದಾನೆ, ದುಃಖದ ಸ್ಪರ್ಶವೇ ಇಲ್ಲ. ನಮಗಾಗಬೇಕಾದ್ರೆ ಸುಖಸ್ಯಾನಂತರಂ ದುಃಖಂ ಎಂಬುದಾಗಿ ಕೇಳುವಂತೆ ಸುಖವನ್ನು ಅನುಭವಿಸಕ್ಕಿಂತ ಮುಂಚೆ ಕೂಡ ನಾವು ದುಃಖ ಪಟ್ಟಿರ್ತೇವೆ, ಅರ್ಥ ಕಷ್ಟಪಟ್ಟಿರ್ತೇವೆ. ಸುಖವನ್ನು ಅನುಭವಿಸಿ ಆದ್ಮೇಲೆ ಕೂಡ ನಾವು ಅದಕ್ಕೋಸ್ಕರ ಕಷ್ಟಪಡ್ತೇವೆ, ದುಃಖ ಆ ಸುಖ ಹೋಯ್ತಲ್ಲ. ಹೀಗೆ ನಮ್ಮ ಸುಖ ಅದು ಹೇಗಿದೆ ಅಂದ್ರೆ ಸಂಪುಷ್ಟದಲ್ಲಿ ಇರುವಂತಹ ಪ್ರತಿಮೆಯಂತೆ ಅಂತ. ಆ ಪ್ರತಿಮೆಯ ಮೇಲ್ಗಡೆನೂ ಮುಚ್ಚಳ ಇರುತ್ತೆ, ಕೆಳಗಡೆನೂ ಮುಚ್ಚಳ ಇರುತ್ತೆ, ಮಧ್ಯದಲ್ಲಿ ಪ್ರತಿಮೆಯೋ ಸಾಲಿಗ್ರಾಮವೋ ಏನೋ ಇರುತ್ತೆ. ಹಾಗೆ ನಮ್ಮ ಸುಖವೂ ಕೂಡ ಸುಖವನ್ನು ಅನುಭವಿಸಬೇಕು ಅಂತ ಕಷ್ಟಪಟ್ಟಿರ್ತೇವೆ, ಸುಖ ಹೋದ ಮೇಲೆ ಸುಖ ಹೋಯ್ತಲ್ಲ ಅಂತ ಕಷ್ಟಪಡ್ತೇವೆ. ಹೀಗೆ ಸುಖಕ್ಕಿಂತ ಮುಂಚೆಯೂ ದುಃಖ, ಸುಖ ಆದ ಮೇಲೆ ದುಃಖ. ಪರಮಾತ್ಮನಿಗೆ ಹಾಗಲ್ಲ, ಅವನು ಸದಾ ಕಾಲ ಸುಖ ಸ್ವರೂಪಿಯಾಗಿ ಇರುವವನು. ಇಂತಹ ಪರಮಾತ್ಮ ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಅಂತ ಅಂದರೆ ಪರಮಾತ್ಮ ಇಡೀ ಜಗತ್ತನ್ನು ಕೇವಲ ತನ್ನ ಮತಿಯಿಂದಾಗಿ, ಬುದ್ಧಿಯಿಂದಾಗಿ ಸೃಷ್ಟಿ ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಏನು ಬುದ್ಧಿಯಿಂದ ಸೃಷ್ಟಿ ಮಾಡೋದು ಅಂತ ಹೇಳಿದ್ರೆ, ಇವತ್ತು ನಾವು ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಒಬ್ಬ ಆರ್ಕಿಟೆಕ್ಟ್ ಅಂತ ಇರ್ತಾನೆ, ಒಬ್ಬ ಇಂಜಿನಿಯರ್ ಅಂತ ಇರ್ತಾನೆ, ಅವನ ಕೆಳಗಡೆ ಗಾರೆ ಕೆಲಸದವರು, ಮೇಸ್ತ್ರಿ, ಹೀಗೆ ಹತ್ತಾರು ಜನ ಸೇರಿಕೊಂಡು ಅನೇಕ ತಿಂಗಳುಗಳ ಕಾಲ, ವರ್ಷಗಳ ಕಾಲ ಕಷ್ಟಪಟ್ಟು ಒಂದು ಮನೆಯನ್ನು ಕಟ್ತಾರೆ. ಪರಮಾತ್ಮ ಇಷ್ಟು ದೊಡ್ಡ ಬ್ರಹ್ಮಾಂಡವೆಂಬಂತಹ ಇಷ್ಟು ದೊಡ್ಡ ಮನೆಯನ್ನು ಕಟ್ಟಬೇಕಾದ್ರೆ ತುಂಬಾ ಕಷ್ಟಪಟ್ಟನ ಅಂತ ಕೆಲವರಿಗೆ ಅನಿಸುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಸ್ವಮತಿ ಪ್ರಭವಂ ಜಗದಸ್ಯ ಯತಃ ಅಂತ. ಅಂದ್ರೆ ಇಡೀ ಜಗತ್ತನ್ನು ಪರಮಾತ್ಮ, ಇಡೀ ಜಗತ್ತು ಬ್ರಹ್ಮಾಂಡ ಸೃಷ್ಟಿಯಾಗಬೇಕು ಅಂತ ಮನಸ್ಸು ಮಾಡಿದ ತಕ್ಷಣದಲ್ಲಿ ಇಡೀ ಜಗತ್ತು ಸೃಷ್ಟಿಯಾಯಿತು. ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮನಸೇದಂ ಜಜಾನ ಅಂತ ಪರಮಾತ್ಮ ತನ್ನ ಮನಸ್ಸಿನಿಂದಾಗಿಯೇ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಇಡೀ ಜಗತ್ತೇನಾಗಿದೆ, ಸ್ವಮತಿ ಪ್ರಭವಂ, ಪರಮಾತ್ಮನ ಮತಿಯಿಂದ, ಬುದ್ಧಿಯಿಂದ ಸೃಷ್ಟಿಯಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಂತಹ ಸ್ವಮತಿ ಪ್ರಭವಂ ಅಸ್ಯ ಜಗತಃ, ಇಡೀ ಜಗತ್ತನ್ನು ತನ್ನ ಮನಸ್ಸಿನಿಂದ ಸೃಷ್ಟಿ ಮಾಡಿದಂತಹ, ತನ್ನ ಇಚ್ಛೆಯಿಂದ ಸೃಷ್ಟಿ ಮಾಡಿದಂತಹ ಪರಮಾತ್ಮ, ಅವನ ಶರೀರ ಹೇಗಿದೆ? ಪರಬೋಧತನ್. ಪರಬೋಧತನುಂ ಅಂತ ಹೇಳಿದ್ರೆ ಹಿಂದೆ ಕೇಳಿದಂತೆ ಜ್ಞಾನಾನಂದ ಸ್ವರೂಪ. ಬೋಧ ಅಂತ ಹೇಳಿದ್ರೆ ಜ್ಞಾನ, ವಿಶಿಷ್ಟವಾದಂತಹ ಜ್ಞಾನ ಮತ್ತು ಆನಂದಗಳ ಶರೀರ ಇರುವವನು ಪರಮಾತ್ಮ. ಅಂತಹ ಪರಮಾತ್ಮ ಖಪತಿಂ, ಖಪತಿಂ ಅಂತ ಹೇಳಿದ್ರೆ, ಖ ಅಂತ ಹೇಳಿದ್ರೆ ಎಲ್ಲ ಇಂದ್ರಿಯಗಳು ಅಂತ ಅರ್ಥ. ಅಮರಕೋಶದಲ್ಲಿ ಇಂದ್ರಿಯೇಪಿ ಚ ಖಂ ಅಂತ ಎಲ್ಲ ಇಂದ್ರಿಯಗಳಿಗೂ ಖ ಅಂತ ಕರೀತಾರೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಖ ಅಂತ ಹೇಳಿದ್ರೆ ಇಂದ್ರಿಯಗಳು, ಆ ಎಲ್ಲ ಇಂದ್ರಿಯಗಳಿಗೂ ಒಡೆಯ ಯಾರು, ಪತಿ ಯಾರು? ಅದು ಪರಮಾತ್ಮ. ನಮ್ಮ ಪ್ರತಿಯೊಂದು ಇಂದ್ರಿಯಗಳಲ್ಲೂ ಇದ್ದುಕೊಂಡು ಕಣ್ಣಲ್ಲಿನಲ್ಲಿ ಕಣ್ಣಾಗಿ, ಕಿವಿಯಲ್ಲಿ ಕಿವಿಯಾಗಿ, ಮೂಗಿನಲ್ಲಿ ಮೂಗಾಗಿ, ಒಂದೊಂದು ಇಂದ್ರಿಯಗಳಲ್ಲೂ ಇದ್ದುಕೊಂಡು ಆ ಇಂದ್ರಿಯಗಳಿಗೆ ನೋಡುವಂತಹ ಶಕ್ತಿಯನ್ನು ಕೊಟ್ಟಂತವನು ಪರಮಾತ್ಮ. ಹಾಗಾಗಿ ಅವನೇನಂತ ಕರ್ಸ್ಕೊಳ್ತಾನೆ? ಖಪತಿ ಅಂತ ಕರ್ಸ್ಕೊಳ್ತಾನೆ. ಎಲ್ಲ ಇಂದ್ರಿಯಗಳಿಗೆ ಸ್ವಾಮಿ ಅಂತ ಕರ್ಸ್ಕೊಳ್ತಾನೆ. ಇಂತಹ ಖಪತಿಂ ಅಂದ್ರೆ ಎಲ್ಲ ಇಂದ್ರಿಯಗಳಿಗೆ ಒಡೆಯನಾದಂತಹ ಪರಮಾತ್ಮನನ್ನು ಎಲ್ಲ ನಿಗಮಾಹ, ಎಲ್ಲ ವೇದಗಳು ಕೂಡ ಏನಂತ ಹೇಳ್ತಾ ಇದ್ದಾವೆ? ಅವನು ಎಲ್ಲ ಇಂದ್ರಿಯಗಳಿಗೂ ಒಡೆಯ ಅಂತ ಹೇಳ್ತಾ ಇದ್ದಾವೆ. ಹೇಗೆ ಅಂದ್ರೆ ಪ್ರಾಣಸ್ಯ ಪ್ರಾಣಃ ಚಕ್ಷುಷಶ್ಚಕ್ಷುಃ ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನಃ ವಾಚೋಹ ವಾಚಂ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಎಂಬುದಾಗಿ ಪರಮಾತ್ಮ ಕಣ್ಣಿನಲ್ಲಿ ಕಣ್ಣಾಗಿ ಇದ್ದಾನೆ, ಪ್ರಾಣದಲ್ಲಿ ಪ್ರಾಣವಾಗಿ ಇದ್ದಾನೆ, ಕಿವಿಯಲ್ಲಿ ಕಿವಿಯಾಗಿ ಇದ್ದಾನೆ ಅಂತ ಎಲ್ಲ ನಿಗಮಗಳು, ವೇದಗಳು ಹೇಳ್ತಾ ಇದ್ದಾವೆ. ಹೀಗೆ ವೇದ ಪ್ರತಿಪಾದ್ಯನಾಗಿ ಪರಮಾತ್ಮ ನಮ್ಮೆಲ್ಲರ ಇಂದ್ರಿಯಗಳಿಗೂ ಕೂಡ ಒಡೆಯನಾಗಿದ್ದಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನು ಸುಖ ಸ್ವರೂಪಿ, ಪರಮಾತ್ಮ ಜಾಗೃತ ಅವಸ್ಥೆಯಲ್ಲೂ ಕೂಡ ಪರಮಾತ್ಮ ಸುಖ ಸ್ವರೂಪಿಯಾಗಿರ್ತಾನೆ ಅಂತ ಎಲ್ಲ ವೇದಗಳು ಕೂಡ ಹೇಳ್ತಾ ಇದ್ದಾವೆ. ಅದೇ ರೀತಿಯಾಗಿ ಪರಮಾತ್ಮ ತನ್ನ ಬುದ್ಧಿಯಿಂದಾಗಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ, ಮನಸೇದಂ ಜಜಾನ ಅಂತ ವೇದಗಳು ಹೇಳ್ತಾ ಇದ್ದಾವೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಇಂದ್ರಿಯಗಳಲ್ಲಿ ಒಂದೊಂದು ರೂಪದಲ್ಲಿ ಇದ್ದುಕೊಂಡು ಆಯಾಯ ಇಂದ್ರಿಯಗಳು ತಮ್ಮ ತಮ್ಮ ಕೆಲಸವನ್ನು ಮಾಡಬೇಕಾದ್ರೆ ಕಣ್ಣು ನೋಡಬೇಕು, ಕಿವಿ ಕೇಳಬೇಕು, ಮೂಗು ವಾಸನೆ ನೋಡಬೇಕು, ಉಸಿರಾಟ ಮಾಡಬೇಕು, ಬಾಯಿ ಮಾತನಾಡಬೇಕು, ತಿನ್ನಬೇಕು, ಕೈ ಮುಟ್ಟಬೇಕು, ಕಾಲು ನಡೆದಾಡಬೇಕು. ಹೀಗೆ ಪ್ರತಿಯೊಂದು ಇಂದ್ರಿಯಗಳು ತಮ್ಮ ತಮ್ಮ ಕೆಲಸವನ್ನು ಮಾಡೋದು ಅದು ಪರಮಾತ್ಮನ ಒಂದು ಸನ್ನಿಧಾನದಿಂದ. ಇಂತಹ ಪರಮಾತ್ಮ ಕೇವಲ ತನ್ನ ಸಂಕಲ್ಪದಿಂದಾಗಿ, ಇಚ್ಛೆಯಿಂದಾಗಿ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ ಎಂಬುದಾಗಿ ಪರಮಾತ್ಮನ ಒಂದು ವಿಶಿಷ್ಟವಾದಂತಹ ಮಹಿಮೆಯನ್ನು ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಯದ್ ಅಸುಪ್ತಿಗತೋಪಿ ಹರಿ ಸುಖವಾನ್. ಅಸುಪ್ತಿ ಅಂತೇಳಿ ನಿದ್ರೆ ಇಲ್ಲದೆ ಇರುವುದು. ಎಚ್ಚರಾವಸ್ಥೆಯಲ್ಲೂ ಕೂಡ ಪರಮಾತ್ಮ ಸುಖ ಸ್ವರೂಪಿಯಾಗಿದ್ದಾನೆ. ಅತಃ ಆದ್ದರಿಂದಾಗಿ ನಿಗಮಾಹ ಎಲ್ಲ ವೇದಗಳು ಕೂಡ ಸುಖರೂಪಿಣಂ ಆಹುಹು, ಸುಖ ಸ್ವರೂಪಿ ಅಂತ ಆಹುಹು ಹೇಳ್ತಾ ಇದ್ದಾವೆ ಅಂತ. ಪರಮಾತ್ಮ ಅಸ್ಯ ಜಗತಃ ಈ ಜಗತ್ತನ್ನು ಸ್ವಮತಿ ಪ್ರಭವಂ ತನ್ನ ಮತಿಯಿಂದ, ತನ್ನ ಇಚ್ಛೆಯಿಂದ, ತನ್ನ ಸಂಕಲ್ಪದಿಂದ ಪ್ರಭವಂ ಸೃಷ್ಟಿ ಮಾಡಿದ್ದಾನೆ ಅಂತ. ಅದೇ ರೀತಿಯಾಗಿ ಅವನೇನಾಗಿದ್ದಾನೆ? ಖಪತಿಂ ಎಲ್ಲ ನಮ್ಮ ಇಂದ್ರಿಯಗಳಿಗೆ ಒಡೆಯನಾಗಿದ್ದಾನೆ. ಮತ್ತು ತತಃ ಆದ್ದರಿಂದಾಗಿಯೇನೆ ಪರಬೋಧತನುಂ ಅಂದ್ರೆ ವಿಶಿಷ್ಟವಾದಂತಹ ಜ್ಞಾನ ಸ್ವರೂಪ, ಜ್ಞಾನಾನಂದ ಸ್ವರೂಪಿಯಾಗಿದ್ದಾನೆ ಅಂತ. ಅಂತಹ ಪರಮಾತ್ಮನನ್ನು ಎಲ್ಲ ವೇದಗಳು ಕೂಡ ಆಹುಹು ಹೇಳ್ತಾ ಇದ್ದಾವೆ ಅಂತ. ಏನಂತ ಹೇಳ್ತಾ ಇದ್ದಾವೆ? ಪ್ರಾಣಸ್ಯ ಪ್ರಾಣಃ ಚಕ್ಷುಷಶ್ಚಕ್ಷುಹು ಅಂತ ಎಲ್ಲ ಇಂದ್ರಿಯಗಳಿಗೂ ಶಕ್ತಿಯನ್ನು ಕೊಟ್ಟಂಥವನು ಎಂಬುದಾಗಿ ಹೇಳ್ತಾ ಇದ್ದಾವೆ. ಒಟ್ಟು ತಾತ್ಪರ್ಯ ಇಷ್ಟು. ನಾವೆಲ್ಲರೂ ಕೂಡ ನಿದ್ರೆಯಲ್ಲಿ ಸುಖವನ್ನು ಅನುಭವ ಅನುಭವಿಸಿದರೆ ಪರಮಾತ್ಮ ಎಚ್ಚರಾವಸ್ಥೆಯಲ್ಲಿಯೇನೆ ಯಾವಾಗಲೂ ಕೂಡ ಸುಖ ಸ್ವರೂಪಿಯಾಗಿ ಆನಂದ ಸ್ವರೂಪಿಯಾಗಿ ಇರ್ತಾನೆ. ಆದ್ದರಿಂದ ವೇದಗಳು ಅವನನ್ನು ಸುಖ ಸ್ವರೂಪಿ ಅಂತ ಹೇಳ್ತಾ ಇದ್ದಾವೆ. ಇಂತಹ ಪರಮಾತ್ಮ ಇಡೀ ಜಗತ್ತನ್ನು ತನ್ನ ಇಚ್ಛೆಯಿಂದಾಗಿ ಸೃಷ್ಟಿ ಮಾಡಿದ ಮಾಡಿದ್ದಾನೆ. ಯಾಕೆ ಅಂದ್ರೆ ಅವನ ಶರೀರವೇ ಜ್ಞಾನ ಸ್ವರೂಪ. ಹಾಗಾಗಿ ತನ್ನ ಕೇವಲ ತನ್ನ ಜ್ಞಾನದಿಂದಲೇನೆ, ಇಚ್ಛೆಯಿಂದಲೇನೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂಥವನು, ಎಲ್ಲ ಇಂದ್ರಿಯಗಳಿಗೂ ಒಡೆಯನಾದಂಥವನು ಪರಮಾತ್ಮ ಅಂತ ಎಲ್ಲ ವೇದಗಳು ಕೂಡ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇದ್ದಾವೆ ಅಂತ ಈ ಒಂದು ನಾಲ್ಕನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣ.